ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ 15 ದಿನಗಳ ಪರ್ಯಂತರವಾಗಿ ಶ್ರದ್ಧಾಭಕ್ತಿಪೂರ್ವಕವಾಗಿ ವಿಶೇಷವಾಗಿ ಪಿತೃಗಳಿಗೆ ಸಂತೋಷಪಡಿಸುವುದಕ್ಕೋಸ್ಕರ ತಿಲತರ್ಪಣ ಶ್ರಾದ್ದಾದಿಗಳನ್ನು ಅಧಿಕಾರಿಗಳು ಮಾಡಲೇಬೇಕು. ಅದರಿಂದ ಏನು ಫಲ ಅಂತಂದರೆ ಹೇಳ್ತಾರೆ, ಪುತ್ರನಾರ್ಯಸ್ತಥಾರೋಗ್ಯಂ ಐಶ್ವರ್ಯಂ ಅತುಲಂ ತಥಾ ಪ್ರಾಪ್ನೋತಿ ಪಂಚಮೇ ದತ್ವ ಶ್ರಾದ್ದಂ ಕಾಮಾಂಶ ಪುಷ್ಕಲಾನ್. ಯಾರು ಈ ಪಕ್ಷಮಾಸದಲ್ಲಿ ಪಿಂಡ ಪ್ರದಾನವನ್ನು, ತರ್ಪಣವನ್ನು, ಬ್ರಾಹ್ಮಣ ಭೋಜನವನ್ನು ಮಾಡಿಸ್ತಾರೋ ಅವರಿಗೆ ಸತ್ಸಂತಾನ ಫಲಪ್ರಾಪ್ತಿಯಾಗ್ತದೆ, ಒಳ್ಳೆಯ ಮಗ ಹುಟ್ಟುತ್ತಾನೆ. ಹಾಗೇನೇ ಸುಂದರಳಾದಂತಹ ಸ್ತ್ರೀ, ಕೇವಲ ರೂಪದಲ್ಲಿ ಅಲ್ಲ ಗುಣದಲ್ಲಿಯೂ ಕೂಡ ಸುಂದರಳಾದವಳು, ಯೋಗ್ಯಳಾದಂತಹ ಹೆಣ್ಣು ಕನ್ಯಾ ಸಿಗ್ತಾಳೆ, ಆರೋಗ್ಯ ಪ್ರಾಪ್ತಿಯಾಗ್ತದೆ, ಐಶ್ವರ್ಯ, ಹೀಗೇನೆ ಅಪೇಕ್ಷಿತವಾದಂತಹ ಎಲ್ಲ ರೀತಿಯಾದ ಫಲಗಳು ಕೂಡ ಪ್ರಾಪ್ತಿಯಾಗ್ತದೆ. ಶ್ರದ್ಧಾಭಕ್ತಿಪೂರ್ವಕವಾಗಿ ಮಾಡುವುದರಿಂದ ಈ ರೀತಿಯಾದಂತಹ ಸಕಲ ಪುಣ್ಯವನ್ನು ಕೂಡ ಫಲವನ್ನು ಕೂಡ ಪಡೆಯಬಹುದು ಎಂಬುದಾಗಿ ಚಿಂತನೆ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು.